ಕೋರ್ಟ್ ಆವರಣದಲ್ಲಿ ವಿಶ್ವ ಜಲ ದಿನಾಚರಣೆ. ನಗರದ ಕೋರ್ಟ್ ಆವರಣದಲ್ಲಿ ಆಯೋಜಿಸಿರುವ ವಿಶ್ವ ಜಲ ದಿನಾಚರಣೆಯನ್ನ ತಾಲೂಕು ವಕೀಲರ ಸಂಘ, ನಗರಸಭೆ ಹಾಗೂ ಅರಣ್ಯ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿರುವ ವಿಶ್ವ ಜಲ ದಿನಾಚರಣೆಯನ್ನ ಸಿವಿಲ್ ಹಿರಿಯ ನ್ಯಾಯಾಧೀಶರಾದ ಜಮೀರ್ ಪಿ ನಂದ್ಯಾಳ್ ಗಿಡಗಳಿಗೆ ನೀರು ಎರಚುವ ಮೂಲಕ ಮಾತನಾಡಿದರು. ಜಲ ಸಂರಕ್ಷಣೆ ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿಯಾಗಿರುತ್ತದೆ. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಮನುಷ್ಯ ತನ್ನ ಸ್ವಾರ್ಥಕ್ಕೋಸ್ಕರ ಮರ ಗಿಡಗಳನ್ನ ಕಡಿದು ಅರಣ್ಯವನ್ನ ನಾಶ ಮಾಡ್ತಿದ್ದಾನೆ. ಈ ನಿಟ್ಟಿನಲ್ಲಿ ನಮ್ಮ ಪೂರ್ವಜರು ಬೆಳೆಸಿದಂತಹ ಇಂದಿನ ದಿನಮಾನಗಳಲ್ಲಿ ನಶಿಸಿ ಹೋಗಿವೆ. ಮರಗಳು ಇದ್ದರೆ ಭೂಮಿ ಅಂತರ್ಜಲ ಹೆಚ್ಚಿಸುತ್ತದೆ. ಮನುಷ್ಯನಿಗೆ ಬೇಕಾದ ಎಲ್ಲ ರೀತಿಯ ಸೌಕರ್ಯಗಳನ್ನ ಕೂಡ ಮರಗಳಿಂದ ನಾವು ಪಡೆಯಬಹುದು. ಇಷ್ಟೆಲ್ಲ ಕೊಡುವ ನಮ್ಮ ವೃಕ್ಷಗಳಿಗೆ ನಾವು ಬುದ್ಧಿವಂತರಾಗಿ ವೃಕ್ಷವನ್ನ ಕಡಿಯುವುದು ಖಂಡನೀಯ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರೂ ಮರಗಳನ್ನ ಸಂರಕ್ಷಿಸುವ ಹೊಣೆಗಾರಿಕೆ ನಮ್ಮದಾಗಿರುತ್ತದೆ ಎಂದರು. ಇನ್ನು ಈ ಕಾರ್ಯಕ್ರಮದಲ್ಲಿ ವಿಶ್ವ ಜಲ ದಿನಾಚರಣೆ ಕುರಿತು ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ HR Hema, ನಗರಸಭೆ ಆರೋಗ್ಯಾಧಿಕಾರಿ ಗೀತಾ ಕುಮಾರಿ, ಅರಣ್ಯಾಧಿಕಾರಿ ರಾಜೇಶ್ ಮಾತನಾಡಿದರು. ಇನ್ನು ಈ ವೇಳೆ ವಕೀಲರ ಸಂಘದ ಕಾರ್ಯದರ್ಶಿ ಸಿದ್ದರಾಜು, ರುದ್ರಯ್ಯ, ಪ್ರಕಾಶ್, ರವಿ, ಏರಯ್ಯ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Monisha Achar, NKS TV4 news, Challakere.
ಹಮ್ಮಿಕೊಂಡಿದ್ದೇವೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಜಲ ಅನ್ನೋದು ನಮ್ಮ ಜೀವನಕ್ಕೆ ತುಂಬ ಅವಶ್ಯಕ. ಭೂಮಿ ಮೇಲೆ ಸುಮಾರು ಮುಕ್ಕಾಲು ಭಾಗ ನೀರಿದ್ರೂ ಕುಡಿಯಲು ಯೋಗ್ಯವಾಗಿರುವಂಥ ನೀರು ತುಂಬಾ ಕಡಿಮೆ ಇದೆ. ಈಗ ಹೇಗಾಗಿದೆ ಅಂದರೆ, ಗಿಡ ಬೆಳೆಸಲಿಕ್ಕೆ ನಮ್ಗೆ ನೀರು ಅವಶ್ಯಕತೆ ಇದೆ. ಅದೇ ಗಿಡನ ನಾವು ಚೆನ್ನಾಗಿ ಬೆಳೆಸಿದ್ರೆ ಅಂತರ್ಜಲ ಕಾಪಾಡಲಿಕ್ಕೆ ಗಿಡಗಳು ಸಹಾಯ ಆಗುತ್ತೆ. ಇದೊಂಥರ ಇಂಟರ್ಲಿಂಕ್. ಇದೊಂದು ಮತ್ತು ಅರ್ಥಪೂರ್ಣ ಆಚರಣೆ ಅಂತಲೂ ನಾನು ಹೇಳ್ಬೋದು. ಈಗ ಸಾಹೇಬ್ರು ಹೇಳ್ದಂಗೆ ವೇದಿಕೆಯಲ್ಲಿ ನಾವೊಂದು ಸುಮ್ಮನೆ ಫಾರ್ಮಲ್ ಫಂಕ್ಷನ್ ಮಾಡೋದಕ್ಕಿಂತ ಈ ಒಂದು ಕಾರ್ಯಕ್ರಮ ಏನಿದೆಯಲ್ಲ, ಅದು ವಿಶ್ವ ಜಲ ದಿನಾಚರಣೆದು ಸೂಕ್ತವಾದ ರೀತಿಯಲ್ಲಿ ಆಚರಣೆ ಮಾಡಲಾಗ್ತದೆ ಅಂತ ಹೇಳ್ತಿದ್ದೀವಿ. ಈಗ ಗಿಡಗಳಿಗೆ ನೀರು ಎರ್ದಂಗೂ ಆಗ್ತು, ಅದೇ ಇಂಡೈರೆಕ್ಟಾಗಿ ಅಂತರ್ಜಲ ಮಟ್ಟನ ಹೆಚ್ಚಿಸ್ಕೊಂಡು ನಾವು ಅಂತರ್ಜಲ ಮಟ್ಟನೂ ಕಾಪಾಡ್ದಂಗೆ ಆಯಿತು. ಈಗ ಎಲ್ರಿಗೂ ಗೊತ್ತಿರೋಂಗೆ ಈ ಕಡೆ ಎಷ್ಟು ಇದಿತ್ತು ಅಂದರೆ ಕಸದ ರಾಶಿ ಅನ್ನಂಗೆ ಈ ಕಡೆ ಯಾರೂ ಬರಲಿಕ್ಕೇನೆ ನಾವು ಇಷ್ಟಪಡ್ತಿರ್ಲಿಲ್ಲ. ಅಂಥದ್ರಲ್ಲಿ ಇಲ್ಲೇ ನಿಂತು ಫಂಕ್ಷನ್ ಆಗಂಗೆ ಇವತ್ತು ಮಾಡಿದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ರೂವಾರಿ ಅಂದರೆ ನಮ್ಮ ಸೀನಿಯರ್ ಡಿವಿಷನ್ ಸಾಹೇಬ್.
ಕಾರ್ಯಕ್ರಮ ಮಾಡಿ ಇನ್ನು ಒಂದು ಔಪಚಾರಿಕತೆ ಮಾಡೋದಕ್ಕಿಂತ ಒಂದು ಏನು ಅರ್ಥಪೂರ್ಣ ರೀತಿಯಲ್ಲಿ ಆಚರಣೆ ಮಾಡೋಣ ಅಂತ ಹೇಳಿ ನಾವು ಈ ದಿವಸ ಇಲ್ಲಿ ನಮ್ಮ ನ್ಯಾಯಾಲಯದ ಆವರಣದಲ್ಲಿ ಇರುವ ಸಸಿಗಳಿಗೆ, ಗಿಡಗಳಿಗೆ ನೀರೆರುವ ಮೂಲಕ ಆಚರಣೆ ಮಾಡಬೇಕು ಅಂತ ಹೇಳಿ ನಮ್ಮ ಉದ್ದೇಶ ಆಗಿ ಈ ಕಾರ್ಯಕ್ರಮವನ್ನು ಇಲ್ಲಿ ಈ ರೀತಿ ಹಮ್ಮಿಕೊಂಡಿದ್ದೇವೆ. ಸೊ ಈ ಕಾರ್ಯಕ್ರಮಕ್ಕೆ ಅವರು ಬಹಳ ಒಂದು ಸಹಯೋಗದಿಂದ ನಾವು 2 ದಿವಸದಿಂದ ಸತತವಾಗಿ ಇಲ್ಲಿ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಸೊ ತಮಗೆಲ್ಲರಿಗೂ ಗೊತ್ತಿದೆ ಇದು ಯಾವ ರೀತಿ ಇತ್ತು ಈ ಏರಿಯಾ ಅಂತ ಹೇಳಿ. ಸೊ 2 ಡೇಸ್ 3 ಡೇಸ್ ಇಂದ ಅವರು ಪಾಪ ಬಹಳಷ್ಟು ಶ್ರಮ ಪಟ್ಟು ನಾವು ಹೇಳಿದ ರೀತಿಯಲ್ಲಿ ಇದನ್ನ ಒಂದು ಪಾರ್ಕ್ ಆಗಿ ಕನ್ವರ್ಟ್ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸೊ ಅವರಿಗೆ ನಾವು ಏನು ಅರಣ್ಯ ಇಲಾಖೆ ಹಾಗೂ ನಗರಸಭೆ ಚಳ್ಳಕೆರೆ ಅವರಿಗೆ ನಾವು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇವೆ. ಹಾಕಿದ್ದಾರೆ ಯಾವಾಗ ಅಂತ ನನಗೂ ಕೂಡ ಗೊತ್ತಿಲ್ಲ. ಬಹಳಷ್ಟು ನೀಟಾಗಿ ಸಿಸ್ಟಮೆಟಿಕ್ ಆಗಿ ಮುಂಚೆನೆ ಪ್ಲಾನ್ ಮಾಡಿ ಹಾಕಿದ್ದಾರೆ. ಅದ್ರ ಜೊತೆಗೆ ಅವರು ಡ್ರಿಪ್ ಇರಿಗೇಷನ್ ಕೂಡ ಮಾಡಿಸಿಟ್ಟಿದ್ದಾರೆ. ಸೊ ಇದನ್ನ ಅವ್ರು ಎಷ್ಟು ಒಂದು ಫೋರ್ ಥಾಟ್ ಇಟ್ಕೊಂಡು ಅವಾಗಲೇ ಮಾಡಿ ಇಟ್ಕೊಂಡಿದ್ರು. ಬಟ್ ನಾವು ಅದನ್ನ ಮೇಂಟೈನ್ ಮಾಡ್ಲಿಕ್ಕೆ ಏನು ವಿಫಲರಾಗಿದ್ವಿ ಅಂತ ಅನ್ಸುತ್ತೆ ನಮಗೆ. ಸೊ ಅಟ್ಲೀಸ್ಟ್ ಇನ್ಮೇಲಾದ್ರೂ ಇದನ್ನ ಇನ್ನು ನೀಟಾಗಿ ಚೆನ್ನಾಗಿ ಮೇಂಟೈನ್ ಮಾಡೋಣಂತೆ. ಈಗ ವಾಟರ್ ಫೆಸಿಲಿಟಿ ಸಾಕಷ್ಟು ಚೆನ್ನಾಗಿ ಆಗಿದೆ. ಈಗ ಎಲ್ಲ ಕಡೆನೂ ನೀರಿನ ಟ್ಯಾಪ್ಸ್ ಇದಾವೆ. ಸೊ ನೀರನ್ನ ಹೊತ್ಕೊಂಡು ಹಾಕೋದು ಅವಶ್ಯಕತೆ ಇಲ್ಲ. ಜಸ್ಟ್ ಒಂದು ಪೈಪ್ ಇಟ್ಕೊಂಡು ಎಲ್ಲ ಕಡೆ ನೀರನ್ನ ಹಾಕ್ಬೋದು.
ಸೊ ಈಗ ಏನು ವಿಶ್ವ ಜಲ ಬಗ್ಗೆ ಅಂತ ಹೇಳ್ಬೇಕಂದ್ರೆ ಅಂತರ್ಜಲ ನಮ್ಗೆಲ್ಲರಿಗೂ ಗೊತ್ತಿರೋ ರೀತಿಯಲ್ಲಿ ಬಹಳ ಕಡಿಮೆ ಆಗ್ತಾ ಇದೆ. ಸೊ ನಮ್ಮ ಪೂರ್ವಜರು ನಮಗೇನ್ ಬಿಟ್ಟು ಹೋದ್ರು ಪರಿಸರವನ್ನ ನಾವು ನಮ್ಮ ಮುಂದಿನ ಪೀಳಿಗೆಗೆ ಕೊಡ್ಬೇಕು ಅಂತ ಹೇಳಿದ್ರೆ ನಮ್ಮ ಶ್ರಮ ಈಗ ಇವತ್ತಿಗೆ ಮಟ್ಟಿಗೆ ಬಹಳ ಏನು ಅತ್ಯಗತ್ಯವಾಗಿದೆ. ನಾವು ಅದನ್ನ ಏನು ಅಂತರ್ಜಲವನ್ನು ಉಳಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂಬರುವ ದಿನಗಳಲ್ಲಿ ಬಹಳ ಒಂದು ತೊಂದರೆ ಆಗುತ್ತೆ, ಪರಿಸರಕ್ಕೆ ತುಂಬಾ ನಷ್ಟ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಈ ದಿನಾಚರಣೆಯ ಮಹತ್ವವನ್ನು ಅರಿತು ಎಲ್ಲರೂ ಕೂಡ ತಮ್ಮ ತಮ್ಮ ಮನೆಯಲ್ಲಿ ಸಸಿಗಳನ್ನ ಮತ್ತು ಗಿಡಗಳನ್ನ ಬೆಳೆಯುವ ಮೂಲಕ ಅಂತರ್ಜಲವನ್ನು ಕಾಪಾಡಿಕೊಳ್ಳಲು ಎಲ್ಲರೂ ಕೂಡ ಸಹಾಯ ಮಾಡಬಹುದು ಅಂತ ಹೇಳಿ ನಾನು ಹೇಳಿಕೆ ಬಯಸ್ತೇನೆ. ಸೊ ಈ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಇವತ್ತು ಒಂದು ಕಾರ್ಯಕ್ರಮಕ್ಕೆ ನೀರಲ್ಲಿ ಶ್ರಮದಾನ ಮಾಡ್ಲಿಕ್ಕೆ ಬಂದಿದ್ದೀರಾ.
ಅವುಗಳನ್ನು ರಕ್ಷಣೆ ಮಾಡಿದರೆ ಮುಂದೆ ನಮ್ಮ ಜೀವನ ಸುಗಮವಾಗಿ ನಡೀತದೆ. ಇಲ್ಲಾಂದರೆ ಜನಗಳಿಗೆ ಆರೋಗ್ಯ ಕೆಟ್ಟು ಹದಗೆಟ್ಟು ಹೋಗುತ್ತೆ. ಹಾಗಾಗಿ ನಾವು ಗಿಡ ಮರಗಳನ್ನು ರಕ್ಷಿಸಿ ಜಲ ಬತ್ತಿ ಹೋಗದಂಗೆ ನಾವು ರಕ್ಷಣೆ ಮಾಡಿದರೆ ಮುಂದೆ ಕುಡಿಯಲಿಕ್ಕೆ ಮತ್ತು ಬಳಸಲಿಕ್ಕೆ ಉಪಯೋಗ ಆಗ್ತವೆ. ಅದರ ಉಪಯೋಗವನ್ನು ಪಡ್ಕೋಬೇಕಂದ್ರೆ ನಾವೆಲ್ಲನೂ ಗಿಡ ಮರ ಬೆಳೆಸಿ ನೀರನ್ನು ಸಂರಕ್ಷಣೆ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನು.
ಕಾರ್ಯಕ್ರಮ ಈ ಒಂದು ಕೋರ್ಟ್ನ ಆವರಣದಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಒಂದು ವಿಶ್ವ ಜಲ ದಿನಾಚರಣೆಯ ಪ್ರಮುಖ ಉದ್ದೇಶ ಏನಪ್ಪಾ ಅಂತಂದ್ರೆ ಅಂತರ್ಜಲನ ನಾವು ಕಾಪಾಡಬೇಕು. ಇದು ಪ್ರಮುಖ ಉದ್ದೇಶ. ಅಂತರ್ಜಲ ನಾವು ಕಾಪಾಡಬೇಕು ಅಂತಂದ್ರೆ ಅದಕ್ಕೆ ಇಂಟರ್ಲಿಂಕ್ ಮೇಡಮ್ ಅವ್ರು ಹೇಳ್ದಂಗೆ ಮರಗಳನ್ನ ಬೆಳೆಸ್ಬೇಕು. ಫಸ್ಟ್ ಮರಗಳು ಬೆಳೆಸಿದ್ರೆ ಅದು ಆಟೋಮೆಟಿಕ್ ತನ್ನ ಬೇರುಗಳ ಮುಖಾಂತರ ಮಣ್ಣನ್ನು ಹಿಡಿದಿಟ್ಕೊಂಡು ಅದನ್ನ ಮಾಯಿಶ್ಚರೈಸೇಷನ್ ಕಾಪಾಡ್ಕೊಂತತೆ. ಅವಾಗ ಆಟೋಮೆಟಿಕ್ ಅಂತರ್ಜಲ ಬೆಳೆಯುತ್ತೆ. ಈಗಾಗಲೇ ಮೇಡಮ್ ಅವ್ರು ಹೇಳ್ದಂಗೆ ನಾವು ಈ ಒಂದು ವಿಶ್ವ ಭೂಪಟದಲ್ಲಿ ಅತಿ ಹೆಚ್ಚು ನೀರೇ ಇರೋದು ನಮಗೆ. ಒಂದು ಕಡೆ ಮಾತ್ರ ಭೂಮಿ, ಮೂರು ಕಡೆ ನೀರಿದೆ. ಆದರೆ ಕುಡಿಯಲು ಯೋಗ್ಯವಾಗಿರುವಂತಹ ನೀರು ಸಾಕಷ್ಟು ಪ್ರತಿಶತ ಕಡಿಮೆ, ಒಂದೇ 1% 2% ನಮ್ಗೆ ಸಿಗೋದಷ್ಟೇ ಕುಡಿಯುವಂಥ ನೀರು. ಕುಡಿಯೋ ನೀರು ನಾವು ಬಳಸ್ಕೋಬೇಕು ಅಂತಂದ್ರೆ ಈ ವಿಶ್ವ ಜಲ ಈ ದಿನಾಚರಣೆಗಳು ಈಗ ಇದೇ ರೀತಿ ವಿಶ್ವ ಪರಿಸರ ದಿನಾಚರಣೆ ಇನ್ನು ಮುಂದುವರೆದು ಎಲ್ಲಾ ದಿನಾಚರಣೆಗಳನ್ನ ಆಚರಣೆ ಮಾಡ್ತಾ ಅವುಗಳನ್ನ ಅರ್ಥಪೂರ್ಣವಾಗಿ ನಾವು ಅವುಗಳ ಉದ್ದೇಶ ತಿಳ್ಕೊಂತ ಹೋದ್ರೆ ಎಲ್ಲಾನು ನಾವು ಸಂಪನ್ಮೂಲಗಳನ್ನ ನಾವು ಇದು ಮಾಡ್ಬೋದು, ಬಳಸ್ಕೊಂಡು ಸಮರ್ಪಕವಾಗಿ ನಾವು ಅದನ್ನ ಕಾಪಾಡ್ಬೋದು. ಈ ತರ ಏನಾದ್ರೂ ಕಾಪಾಡಬೇಕು ಅಂತಂದ್ರೆ ನಾವು ಈ ತರದ ಕಾರ್ಯಕ್ರಮಗಳನ್ನ ಸಾಕಷ್ಟು ಆಯೋಜನೆ ಮಾಡ್ಕೋಬೇಕಾಗುತ್ತೆ. ಈಗಾಗಲೇ ನನಗೆ ಗೊತ್ತಿರುವಂತ ಪ್ರಕಾರ 8 ವರ್ಷಗಳಿಂದ ಈ ಒಂದು ವರ್ಷದಲ್ಲಿ ನಾವು ಆಯೋಜನೆ ಮಾಡಿರುವಂತ ಕಾರ್ಯಕ್ರಮಗಳೇ ಜಾಸ್ತಿ ಸರ್. ತಮ್ಮ ಒಂದು ನೇತೃತ್ವದಲ್ಲಿ ಇವತ್ತು ನ್ಯಾಯಾಲಯದ ಸಂಕೀರ್ಣದಲ್ಲಿ ಸುಮಾರು ಅಂದ್ರೆ ನಾನು ಹೆಚ್ಚು ಕಮ್ಮಿ ಒಂದು 20 ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದೀನಿ ತಮ್ಮ ನೇತೃತ್ವದಲ್ಲಿ ಸರ್. ಯಾಕಂದ್ರೆ ಆ ಒಂದು ಇಂಟ್ರೆಸ್ಟ್ ನಾವು ಕಾರ್ಯಕ್ರಮಗಳನ್ನ ಇಲ್ಲಿ ಆಯೋಜನೆ ಮಾಡ್ತಿದ್ದೀವಿ. ಅದೇ ರೀತಿ ಇನ್ನೊಂದು ಮಾತು ಹೇಳ್ಬೇಕಂತಂದ್ರೆ ಈ ತರ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಿರೋದಕ್ಕೆ ಇಲ್ಲಿ ಸಾಕಷ್ಟು ಗಿಡ ಮರಗಳು ಸಹ ಉಳಿದಿದ್ದಾವೆ. ಈ ಗಿಡ ಮರಗಳು ಉಳಿದಿರೋದು ಕಾರಣ ಏನಪ್ಪಾ ಅಂತಂದ್ರೆ ತಮ್ಮ ಕಾಳಜಿ ಮತ್ತೆ ತಮ್ಮ ಕಾರ್ಯಕ್ರಮಗಳು ಮಾಡುವಂತಹ ಒಂದು ಮನ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ನನ್ನ ಮಾತುಗಳು.